ಶ್ರೀರಂಗಪಟ್ಟಣದ ಸರ್ಕಾರಿ ಶಾಲೆಯಲ್ಲಿ ಶಾರದಾ ಮಾತೆ ಜಯಂತಿಯ ಸಂಭ್ರಮ. ಬಡ ವಿದ್ಯಾರ್ಥಿನಿಯರ ಬಾಳಿನಲ್ಲಿ ಹೊಸ ಭರವಸೆಯ ದೀಪ ಬೆಳಗಿಸಿದ ಮಂಡ್ಯ ರಕ್ಷಣಾ ವೇದಿಕೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಬಿಆರ್ ಕೊಪ್ಪಲು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಶಾರದಾ ಮಾತೆ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇದೇ ವೇಳೆ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಶಂಕರ್ ಬಾಬು ಅವರಿಂದ ವಿಶೇಷ ಗೌರವ ಸಮರ್ಪಣೆ 4 ಬಡ ಹೆಣ್ಣು ಮಕ್ಕಳಿಗೆ ಯೂನಿಯನ್ ಬ್ಯಾಂಕ್ನ ಭವಿಷ್ಯ ನಿಧಿ ಬ್ರಾಂಡ್ಗಳನ್ನು ಕೂಡ ಉಡುಗೊರೆಯಾಗಿ ನೀಡಲಾಯಿತು. ಆಯ್ದ 4 ಮಕ್ಕಳ ಹೆಸರಲ್ಲಿ ತಲಾ 5,000 ರೂಪಾಯಿ ಭವಿಷ್ಯ ನಿಧಿ ಠೇವಣಿಯನ್ನ ಇಡಲಾಗಿದ್ದು, ಅದರ ಬಾಂಡ್ಗಳನ್ನ ವಿತರಿಸಿ ಮಕ್ಕಳಿಗೆ ಶುಭ ಕೂಡ ಹಾರೈಸಲಾಯಿತು. ಸಮಾಜಮುಖಿ ಸೇವೆಯ ಮೂಲಕ ಮಂಡ್ಯ ರಕ್ಷಣಾ ವೇದಿಕೆಯು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು.
ಶ್ರೀಮತಿ ಶಾರದಾದೇವಿ ಅವರ 173ನೇ ಜನ್ಮದಿನೋತ್ಸವವನ್ನು ನಮ್ಮ ಬಾಬ್ರನಕೊಪ್ಪಲು ಸರ್ಕಾರಿ ಶಾಲೆಯಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಏನು ಶ್ರೀಮಾತೆ ಶಾರದಾದೇವಿಯವರು ಅಂತ ತಿಳಿದು 4 ಜನ ಮಕ್ಕಳಿಗೆ ಅವರ ಹೆಸರಿನಲ್ಲಿ ಒಂದು ಠೇವಣಿ ಇಡೋ ಮುಖಾಂತರ ಒಂದು ಬಾಂಡ್ನ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಶ್ರೀಮಾತೆಯವರ ಹೆಸರಿನಲ್ಲಿ ಇನ್ನೂ ವಿನೂತನ ಕಾರ್ಯಕ್ರಮಗಳು ಹಮ್ಮಿಕೊಂಡು ಸಮಾಜಕ್ಕೆ ಒಂದು ಏನು ಅಗತ್ಯ ಇದೆ ಅಂತ ಒಂದು ಕಾರ್ಯಕ್ರಮ ತುಂಬಾ ಹಮ್ಮಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ karnataka.
ಎಷ್ಟು ಮಕ್ಕಳಿಗೆ ಎಷ್ಟು ಕೊಟ್ಟಿದ್ದೀರಿ?
ಒಂದು 4 ಜನ ಮಕ್ಕಳಿಗೆ ಸರ್, ಒಂದು 5,000 ರೂಪಾಯಿಗೆ 4 ಜನ ಮಕ್ಕಳಿಗೆ ಬಾಂಡ್ ವಿತರಣೆ ಮಾಡಿದ್ದೀವಿ. ಅದು ಒಂದು ಸ್ವಲ್ಪ ವರ್ಷಗಳ ಕಳೆದ ಮೇಲೆ ಅದು ದ್ವಿಗುಣ ಆಗಿ ಅವರು ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಠೇವಣಿ ಇಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಬಿ ಶಂಕರಬಾಬು, ಮಂಡ್ಯ ರಕ್ಷಣಾ ವೇದಿಕೆ.